ಒಂದು ಸುಂದರ ಹಳ್ಳಿಯಲ್ಲಿ ಕಮಲ ಎಂಬ ಯುವತಿ ಇದ್ದಳು. ಅವಳು ಚಿಕ್ಕಂದಿನಿಂದಲೂ ಅಕ್ಕಿ ಆಧಾರಿತ ಉತ್ಪನ್ನಗಳನ್ನು ತಯಾರಿಸುವ ಕನಸು ಕಂಡಿದ್ದಳು. ಅವಳ ಮನೆಯಲ್ಲಿ ಅಕ್ಕಿ ಬೆಳೆಯುತ್ತಿದ್ದರು, ಹಾಗಾಗಿ ಅವಳಿಗೆ ಆ ಕ್ಷೇತ್ರದಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಂಬಲವಿತ್ತು. ಹಲವು ವರ್ಷಗಳ ಅಧ್ಯಯನ ಮತ್ತು ಅಭ್ಯಾಸದ ನಂತರ ಕಮಲ ತನ್ನದೇ ಆದ ಅಕ್ಕಿ ನೂಡಲ್ಸ್ ತಯಾರಿಸುವ ಒಂದು ಹೊಸ ವಿಧಾನವನ್ನು ಕಂಡುಹಿಡಿದಳು. ಆ ನೂಡಲ್ಸ್ಗಳು ರುಚಿಯಾಗಿರುವುದರ ಜೊತೆಗೆ ಆರೋಗ್ಯಕರವೂ ಆಗಿದ್ದವು. ತನ್ನ ನೂಡಲ್ಸ್ಗಳನ್ನು ಮಾರುಕಟ್ಟೆಗೆ ತರಲು ಕಮಲ ಸಾಕಷ್ಟು ಕಷ್ಟಪಟ್ಟಳು. ಸಣ್ಣದಾಗಿ ತನ್ನ ಮನೆಯ ಮುಂದೆಯೇ ಮಾರಾಟ ಮಾಡಲು ಶುರುಮಾಡಿದಳು. ಆದರೆ ಮೊದಲ ಕೆಲವು ದಿನಗಳು ಜನರು ಅವಳ ಉತ್ಪನ್ನದ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರಿಸಲಿಲ್ಲ. ನೂಡಲ್ಸ್ಗಳು ಬೇಗ ಒಣಗುತ್ತಿದ್ದವು, ಕೆಲವೊಮ್ಮೆ ಬೇಯಿಸುವಾಗ ಮುರಿದು ಹೋಗುತ್ತಿದ್ದವು. ಜನರು ಇದೇನು ಅಷ್ಟು ಚೆನ್ನಾಗಿಲ್ಲ ಎಂದು ಹೇಳಲು ಶುರುಮಾಡಿದರು. ಅವಳ ನೆರೆಹೊರೆಯವರು ಮತ್ತು ಸ್ನೇಹಿತರು ಕೂಡ ಇದೆಲ್ಲ ನಿನಗೆ ಆಗಲ್ಲ ಬಿಡು, ಸುಮ್ಮನೆ ಕಷ್ಟಪಡುತ್ತಿದ್ದೀಯಾ ಎಂದು ನಿರುತ್ಸಾಹಗೊಳಿಸಿದರು. ಕಮಲನಿಗೆ ನಿರಾಶೆಯಾಯಿತು. ಅವಳು ತನ್ನ ಕನಸನ್ನು ಕೈಬಿಡಬೇಕೆಂದು ಅನಿಸಿತು. ಆದರೆ ಅವಳ ತಾಯಿ, ಕಮಲ, ಸೋಲು ಗೆಲುವಿನ ಸೋಪಾನ. ಯಾವುದೇ ಸಾಧನೆ ಸುಲಭವಾಗಿ ಸಿಗುವುದಿಲ್ಲ. ಪ್ರತಿಯೊಂದು ಸೋಲು ಒಂದು ಪಾಠ. ಅದರಿಂದ ಕಲಿಯುವುದು ಮುಖ್ಯ ಎಂದು ಹೇಳಿ ಪ್ರೋತ್ಸಾಹಿಸಿದರು. ತಾಯಿಯ ಮಾತುಗಳನ್ನು ಕೇಳಿ ಕಮಲ ಮತ್ತೊಮ್ಮೆ ಪ್ರಯತ್ನಿಸಲು ನಿರ್ಧರಿಸಿದಳು. ಅವಳು ತನ್ನ ನೂಡಲ್ಸ್ನಲ್ಲಿ ಯಾವ ಲೋಪಗಳಿವೆ ಎಂದು ವಿಶ್ಲೇಷಿಸಲು ಶುರು ಮಾಡಿದಳು. ಏಕೆ ಬೇಗ ಒಣಗುತ್ತವೆ? ಹೇಗೆ ಮುರಿಯುತ್ತವೆ? ಅವಳು ತನ್ನ ಪಾಕವಿಧಾನವನ್ನು ಬದಲಾಯಿಸಿದಳು, ಪದಾರ್ಥಗಳ ಪ್ರಮಾಣವನ್ನು ಹೊಂದಿಸಿದಳು, ಒಣಗಿಸುವ ವಿಧಾನದಲ್ಲಿ ಸುಧಾರಣೆಗಳನ್ನು ತಂದಳು. ಹಲವಾರು ಬಾರಿ ಸೋತಳು, ಆದರೆ ಪ್ರತಿ ಸೋಲಿನಿಂದಲೂ ಏನನ್ನಾದರೂ ಕಲಿತಳು. ರಾತ್ರಿ ಹಗಲು ಎನ್ನದೆ ದುಡಿದು, ಪ್ರತಿಯೊಂದು ತಪ್ಪುಗಳಿಂದ ಪಾಠ ಕಲಿತು, ಅಂತಿಮವಾಗಿ ಪರಿಪೂರ್ಣವಾದ ಅಕ್ಕಿ ನೂಡಲ್ಸ್ ತಯಾರಿಸುವಲ್ಲಿ ಯಶಸ್ವಿಯಾದಳು. ಅವುಗಳು ಬೇಗ ಒಣಗುವುದಿಲ್ಲ, ಮುರಿಯುವುದಿಲ್ಲ ಮತ್ತು ಅಷ್ಟೇ ರುಚಿಯಾಗಿರುತ್ತವೆ. ಈ ಬಾರಿ ಕಮಲ ತನ್ನ ನೂಡಲ್ಸ್ಗಳನ್ನು ಸ್ಥಳೀಯ ಮೇಳದಲ್ಲಿ ಮಾರಾಟಕ್ಕೆ ಇಟ್ಟಳು. ಜನರು ಹೊಸ ರುಚಿಗೆ ಬೆರಗಾದರು. ಇದುವರೆಗೂ ತಿಂದ ನೂಡಲ್ಸ್ಗಳಿಗಿಂತ ಇದು ಬಹಳ ವಿಭಿನ್ನವಾಗಿದೆ ಮತ್ತು ರುಚಿಯಾಗಿದೆ ಎಂದು ಪ್ರಶಂಸಿಸಿದರು. ಕಮಲನ ನೂಡಲ್ಸ್ಗಳಿಗೆ ಬೇಡಿಕೆ ಹೆಚ್ಚಾಯಿತು. ಅವಳು ತನ್ನ ವ್ಯಾಪಾರವನ್ನು ವಿಸ್ತರಿಸಿದಳು, ದೊಡ್ಡ ಕಾರ್ಖಾನೆಯನ್ನು ಸ್ಥಾಪಿಸಿದಳು ಮತ್ತು ಅಕ್ಕಿ ನೂಡಲ್ಸ್ ರಾಣಿ ಎಂದೇ ಹೆಸರುವಾಸಿಯಾದಳು. ಕಮಲಗೆ ತಾನು ಈ ಮಟ್ಟಕ್ಕೆ ತಲುಪಲು ಮುಖ್ಯ ಕಾರಣ ತನ್ನ ಸೋಲುಗಳು ಎಂದು ಅರಿವಾಯಿತು. ಆ ಸೋಲುಗಳಿಂದಲೇ ಪಾಠ ಕಲಿತು ತನ್ನ ಉತ್ಪನ್ನವನ್ನು ಸುಧಾರಿಸಲು ಸಾಧ್ಯವಾಯಿತು. ಹೀಗೆ ಅವಳ ಬದುಕಿನಲ್ಲಿ ಸೋಲುಗಳು ಗೆಲುವಿನ ಮೆಟ್ಟಿಲುಗಳಾದವು.